ಕರೆಕ್ಟ್.
ಅಲ್ಲಿ ನಾನು ಗುರು ಇದೇನು ಬೇರೆ ಬೇರೆ ಮೆಸೇಜ್ ಕೊಡ್ತಾ ಇತ್ತಲ್ಲ ಅನಿಸ್ತಾ ನಿಮ್ಗೆ?
ಇವ್ರು ಹೊಗಳ್ತಾ ಇದಾರ ಅಥವಾ ಬೈತಾ ಇದಾರ ಅಂತ ಅಲ್ಲ, ನಾನ್ ಹಂಗ ಅನ್ಕೊಳ್ಳಿಲ್ಲ ಸರ್, ಬಟ್ ಈ ಆಂಗಲ್ ನೀವು ಯೋಚನೆ ಮಾಡಿದಿರಲ್ಲ.
ಅನಿಸ್ತಾ ನಿಮ್ಗೆ? ಹಾ, ನಿಜ ನನ್ಗೆ ಅಲ್ಲೇ ಬಂತು, ಇದು ಹೇಳ್ಬಾರ್ದಾಗಿತ್ತಲ್ಲ ಗುರು ಅಂದ್ರೆ. ಇವನು ಗುರು ಇವನೇನು ಹಿಂದ್ಗಡೆ ಏನು ಹೋಮ್ವರ್ಕ್ ಮಾಡಲ್ಲ, ಅಲ್ಲೇ ಬಂದು ಇವನಿಗೆ ನೆನಪಿಂದು ಏನೋ ಚೆನ್ನಾಗಿದೆ ಅದನ್ನ
ಇಲ್ಲ ಇಲ್ಲ
ಆ ಸ್ಕ್ರಿಪ್ಟ್ ನೋಡೋದು ಇಲ್ಲ,
ಇಲ್ಲ ಇಲ್ಲ, ಇದು ಡೈರೆಕ್ಟ್
ಸ್ಕ್ರಿಪ್ಟ್ ನೋಡೋದು ಇಲ್ಲ. ಅಂದ್ರೆ ಅಣ್ಣ ಎಷ್ಟು ಡಿಟ್ಯಾಚ್ ಆಗಿರ್ತಾನೆ, ಅಲ್ಲಿ ಬಂದಾಗ ಏನು ಹೌದಾ ಓಕೆ ಟೇಕ್ ಈ ನೋಡಿ ಎಷ್ಟು ಎಷ್ಟು ಕೇರ್ಲೆಸ್ ಕೇಳೋದಕ್ಕೆ ಹೆಂಗಿದೆ ಇದು, ನಾನು ಈ ರೇಂಜ್ಗೆ ಇರುತ್ತಲ್ಲಪ್ಪ ಅಂತ. ಅಣ್ಣ ಹಂಗೆಲ್ಲ ಹೇಳ್ಬೇಡ ದಯವಿಟ್ಟು, ಅದು ಬೇರೆ ಮೆಸೇಜ್ ಕೊಡುತ್ತೆ ಅದು.
ಇವ್ರೇ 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 ಅವರೆಷ್ಟು ಬೈಕೊಂಡಿರ್ತಾರ ಮನ್ಸಲ್ಲಿ.
ಇವನೇ ಇವನೇ ಅವ್ನು ನಾಲ್ಕು ಜನ ಕೇಳಿರ್ತಾನೆ, ಗುರು ಅಲ್ಲಿ ನೋಡ್ ಗುರು ಅಲ್ಲಿ ಇವನ್ ಕತೆ ಗೊತ್ತಾ ಏನಂತ. Super super.
ಇಲ್ಲ, ಆನ್ ಎ ಸೀರಿಯಸ್ ನೋಟ್, ನನ್ಗೆ ಚೂಮಂತರ್ ಒಂದ್ ದಿನ ಶೂಟಿಂಗ್ ನೋಡೋಂತ ಅವಕಾಶ ಸಿಕ್ಕಿತ್ತು. ನಾನು ಇದೇ ವಿಷಯಕ್ಕೆ ಆಶ್ಚರ್ಯ ಪಟ್ಟಿದ್ದೆ ಸರ್. ಲಾಂಗೆಸ್ಟ್ ಸೀನ್ ಅದು, ಅಷ್ಟು ಡೈಲಾಗ್ಗಳು. ನಾನ್ ಅನ್ಕೊಂಡ್ ಶರಣ್ ಸರ್ ಅದ್ಭುತ ಪರ್ಫಾರ್ಮರ್ ಅನ್ನೋದು ಗೊತ್ತಿತ್ತು, ಬಟ್ ಈ ತರದ್ ಒಂದು ಮೆಮೊರಿ ಪವರ್ ಇದೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನನಗೂ ಅದು ನೋಡೋ ಅವಕಾಶ ಸಿಕ್ಕಿತ್ತು ಸರ್.
ಇಲ್ಲ, ನಾನು ಹೋಮ್ವರ್ಕ್ ಮಾಡ್ತೀನಿ. ಬಟ್ ಏನಂತಂದ್ರೆ ಡೈಲಾಗ್ ಟು ಡೈಲಾಗು ನನಗದು ಅಂದರೆ ನಾನು ನಿಜಕ್ಕೆ ಹೇಳಬೇಕು ಅಂದ್ರೆ ನನಗೆ ಮೆಮೊರಿ ಹೇಗಿದೆ ಹಂಗೆ ಟಕ್ಕಂತಂಗೆ ಹಿಡ್ಕೊತೀನಿ ಅಲ್ಲ, ಇಡೀ ಸಿನಿಮಾನ ಆ ನಿರ್ದೇಶಕರುಗಳು ನನ್ನ ತಲೆಯಲ್ಲಿ ಹಂಗೆ ಹಾಕಿರ್ತಾರೆ. ನನಗೇನು ಅದು ಆ ಥರದ್ದು ಬೇಕಾಗಿರಲ್ಲ. ಆಲ್ರೆಡಿ ನಾನು ಅಲ್ಲಿ ಸೆಟ್ಟಿಗೆ ಬರ್ತಿದ್ದಂಗೆ ನಾನು ಆ ಕ್ಯಾರೆಕ್ಟ್ರಲ್ಲಿ ಇದ್ದಿರ್ತೀನಿ. ಅದು ಒಂದು ಆ್ಯಕ್ಚುಲಿ ಅವರಿಬ್ಬರಿಗೂ ಸೇರಬೇಕಾಗಿರೋ ಕ್ರೆಡಿಟ್ಸ್ ಅದು. ಆಮೇಲೆ ನಾನು ಡೈಲಾಗ್ ತಗೊಳ್ಳುವ ಶೈಲಿ ಏನು ಅಂತಂದ್ರೆ, ನನಗೆ ಓದಿ, ನನಗೆ ಮೊದಲಿಂದನೂ ಕೂಡ ಹಿಂಗೆ ಓದಿ ಅದನ್ನು ಗಟ್ಟು ಹಂಗಲ್ಲ, ಒಬ್ರು ಯಾರೋ ಹೇಳಬೇಕು ನನಗೆ. ಅದನ್ನ ಹೇಳಿದ್ರೆ ನಾನು ಕರೆಕ್ಟಾಗಿ, ನಾನು ಅಕಸ್ಮಾತ್ ಎಲ್ಲರೂ ಒಂದೊಂದು ಸ್ವಲ್ಪ ಡೌಟ್ ಇತ್ತು ಅಂದರೆ ಇನ್ನೊಂದ್ಸಲ ಹೇಳ್ರಿ ಅಂತ ಹೇಳ್ತೀನಿ. ಅವ್ರು ಅಸೋಸಿಯೇಟಲ್ಲೇ ಇದ್ದಾರೆ, ಇನ್ನೊಂದ್ಸಲ ಹೇಳಿ. ಇದು ನನ್ನ ಶೈಲಿ ಅಷ್ಟೇ, ಅದು ತುಂಬ ಎಕ್ಸ್ಟ್ರಾಡಿನರಿ ಏನಲ್ಲ, ಇದು ನನ್ನ ಶೈಲಿ ಅಷ್ಟೇ. ಆ್ಯಂಡ್ ಆಶಿಕ್ ಅವರೇ, ಏನು ಹೇಳಿ, ಮೂರನೇ ಸಿನಿಮಾ ನಮ್ಮ ಇಬ್ಬರ ಕಾಂಬಿನೇಷನ್ನು.
ಹಿಟ್ ಜೋಡಿ.
ಹೌದು ಹೌದು, ಮೂರನೇ ಸಿನಿಮಾ. ಸೊ ಬೇರೆಯವ್ರಿಗೆ ಹಿಟ್ ಜೋಡಿ ಹಂಗೆ ಹಿಂಗೆ ಅಂತಂದಾಗ ನಮ್ಮಿಬ್ರಿಗೂ ಗೊತ್ತು ಅದು ಆ್ಯಕ್ಚುಲಿ ಪ್ರೆಷರ್, ಅದು ಅಂದರೆ ಜವಾಬ್ದಾರಿ ಅದು. ಯಾಕಂದರೆ ಎರಡು ಸಿನಿಮಾಗಳನ್ನು ಕೂಡ ಅಷ್ಟು ಚಂದ ಜನ ಸ್ವೀಕರಿಸಿದ್ರು. ಸೊ ಮುಂದೆ ಏನು ಅಂತ ಅನ್ನೋವಂಥದ್ದು ಕಾಯ್ತಾ ಇರ್ತಾರೆ ಗೊತ್ತಾ. ಸೊ ಅದು ಬಹಳ ನಮಗೆ ಒಂಥರ ಜವಾಬ್ದಾರಿಯ ಭಯ ಅದು. ಸೊ ಆ ಜವಾಬ್ದಾರಿಯ ಭಯ ನಮ್ಮಿಬ್ಬರಿಗೂ ಇದೆ. ಆ್ಯಂಡ್ ನೀವು ಆಸ್ ಏನೋ ಈ ಸಿನಿಮಾದ ಒಂದು ಭಾಗ ಆಗಿರೋ ಅಂಥದ್ದು ನಮಗೊಂದು ತುಂಬ ದೊಡ್ಡ ಶಕ್ತಿ ಈ ಸಿನಿಮಾ. ಆಶಿಕಾ ಅವರೇ, ದಯವಿಟ್ಟು ಒಂದು ಚಪ್ಪಾಳೆ ಬರಲೇಬೇಕಪ್ಪ ಅದಕ್ಕೆ ಖಂಡಿತವಾಗ್ಲೂ. She deserves that, she deserves that. And ಈ ಸಿನಿಮಾದಲ್ಲಿ ಕಾಣದ ಕೈಗಳು ಸುಮಾರು ಕೆಲಸ ಮಾಡಿದೆ. ನನಗೆ ಈ ಸಿನಿಮಾದ ಎರಡು ಶಕ್ತಿಗಳು ರೀ ನನಗನ್ಸಿದ್ದು ಭಾಗ ಎರಡಕ್ಕೆ ಎರಡು ಬಹಳ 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 ದೊಡ್ಡ ಶಕ್ತಿ. ಒಂದು, ಭಾಗ 1 ಸಿನಿಮಾನ ಇಷ್ಟಪಟ್ಟಂಥವ್ರು ನಾವು 2 ವರ್ಷ ಆದ ತಕ್ಷಣ ನಾವು ಮೋಸ್ಟ್ಲಿ ಜನಗಳು ರಿಲ್ಯಾಕ್ಸ್ ಆಗಿಬಿಟ್ಟಿರ್ತಾರೇನೋ, ಇದನ್ನು ಮರ್ತು ಬಿಟ್ರೋ ಏನೋ ಅಂತ ಅನ್ನೋ ಅಂಥದ್ದು ನಮ್ಮ ತಲೆಯಲ್ಲಿತ್ತು. ಸೊ ಇದುವರೆಗೂ ಕೂಡ ಅಷ್ಟೂ ಜನ ಇದನ್ನು ಇಷ್ಟಪಟ್ಟು ಹಾರ್ಟಲ್ಲಿ ಇಟ್ಕೊಂಡು ಯಾವಾಗ ರಿಲೀಸು ಯಾವಾಗ ರಿಲೀಸು ಅಂತ ಕೇಳ್ತಾ ಇದ್ರು ಗೊತ್ತಾ. ಅದು ನನ್ನ ಮೊದಲನೇ ಶಕ್ತಿ ಯಾವುದು ಈ ಸಿನಿಮಾ ಇರುವಂಥದ್ದು. ಎರಡನೇ ಶಕ್ತಿ ಏನು ಅಂತಂದರೆ, ಇಷ್ಟು ಪ್ರೀತಿಯಿಂದ ಕಾಯ್ತಾ ಇರುವಂಥ ಅಷ್ಟು ಅಭಿಮಾನಿಗಳಿಗೆ ಸರಿಯಾದ ಸಿನಿಮಾನೇ ಕೊಡಬೇಕು ಅಂತ ಅನ್ನುವಂಥ ಒಂದು ಸೈನಿಕರ ಥರ ಕೆಲಸ ಮಾಡಿದಂಥ ಇಡೀ ಅವತಾರ ಪುರುಷ ಸಿನಿಮಾದ ಟೆಕ್ನಿಷಿಯನ್ಸ್ ಇವರಿಬ್ಬರೇ ಬಹಳ ದೊಡ್ಡ ಶಕ್ತಿ ಈ ಸಿನಿಮಾಗೆ ಸಿಕ್ಕಂಥದ್ದು. ಅದೊಂದು ನಾನು ಬಹಳ ರಿಲ್ಯಾಕ್ಸಲ್ಲಿದ್ದೀನಿ, ಬಹಳ ರಿಲ್ಯಾಕ್ಸ್ ಮೋಡಲ್ಲಿದ್ದೀನಿ. ಯಾಕಂದರೆ ಒಬ್ಬ